ಸರ್, ಹೊರಗಡೆ ನಡೀತಿರೋ ಈ ಕೂಗಾಟ ವಿಕೋಪಕ್ಕೆ ಹೋದ್ರೆ?
ಮೇಡಮ್, ಈ ಸ್ಕೂಲ್ನಲ್ಲಿ ಓದ್ತಾ ಇರೋರೆಲ್ಲ ಮಿನಿಸ್ಟರ್ಸು, VIPs ಮಕ್ಕಳು. ಏನೇ ಆದ್ರೂ ಅವರೇ ಕಂಟ್ರೋಲ್ ಮಾಡ್ಕೋತಾರೆ.
ಭಿಕ್ಷೆ ಎತ್ತು ನನ್ನ ಮಕ್ಕಳಿಗೆಲ್ಲ ಸೀಟ್ ಕೊಟ್ರೆ ನಾನು, ನೀವು, ಇವರು ಭಿಕ್ಷೆ ಎತ್ತಬೇಕಾಗುತ್ತೆ.
ಕೂಲಿ ಮಾಡ್ತೀವಿ, ಭಿಕ್ಷೆನೂ ಬೇಡ್ತೀವಿ, ಆದ್ರೆ ರಾತ್ರಿ ಹೊತ್ತು ಆರಾಮಾಗಿ ನಿದ್ದೆ ಮಾಡ್ತೀವಿ. ಕಂತೆ ಕಂತೆ ಇದ್ರು ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡಲ್ಲ. ನೀವು ನಿಜವಾದ ಭಿಕ್ಷುಕರು. ಇನ್ನೊಬ್ಬರಿಗೆ ಸಹಾಯ ಮಾಡೋ ಮನ್ಸಿರೋ ನಾವು ಶ್ರೀಮಂತರು. ಕಚ್ಚಾಡ್ಕೊಂಡು ತಿನ್ನೋ ನೀವು ನಿಜವಾದ ಭಿಕ್ಷುಕರು.
ಏಯ್, ಯಾರ ಹತ್ರ ಮಾತಾಡ್ತಿದ್ಯಾ ಗೊತ್ತಾ?
ಡೊನೇಷನ್ ಅನ್ನೋ ಹೆಸರಿನಲ್ಲಿ ಕೊಳ್ಳೆ ಹೊಡಿತಾರೋ ಇದೇ ಕಳ್ಳರತ್ರ. ಹೊರಗಡೆ ಇರೋ ಅಷ್ಟು ಮಕ್ಕಳಿಗೂ ಅಡ್ಮಿಷನ್ ಕೊಡಬೇಕು.
ಏಯ್, ಅವ್ರಿಗೂ ನಿನ್ಗೂ ಏನೋ ಸಂಬಂಧ?
ಅಕ್ಕ ತಮ್ಮನ ಸಂಬಂಧ, ತಂದೆ ಮಕ್ಕಳ ಸಂಬಂಧ, ಅಣ್ಣ ತಂಗಿ ಸಂಬಂಧ.
ಸಂಬಂಧ ಅಲ್ಲ, ಸಂಪಾದನೆ ಮಾಡಬೇಕು.
ತಂದೆ ತಾಯಿ ಇಬ್ರು ಡಿಗ್ರಿ ಮಾಡಿರ್ಬೇಕು.
ಸ್ಕೂಲ್ಗೆ ಡೊನೇಷನ್ ಕೊಡ್ಬೇಕು.
ಇದು ನಮ್ಮ ರೂಲ್ಸ್.
ಸ್ಟೇಟ್ ಗೌರ್ಮೆಂಟ್ ಮಾಡ್ತಾ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾ ಈ ನಿಮ್ ಡಬ್ಬ ರೂಲ್ಸ್ನ? ನಿಮ್ಮಪ್ಪ ಡಿಗ್ರಿ ಮಾಡಿದ್ನಾ? ನಿಮ್ ತಾತ ಡಿಗ್ರಿ ಮಾಡಿದ್ನಾ? ಆ ಬಿಳಿ ಹಾಳೆಲಿ ನೀಲಿ ಇಂಕಲ್ಲಿ ನೀವೇ ಬರ್ಕೊಂಬಿಟ್ರೆ ಅದು ರೂಲ್ಸಾ? ನೀವು ಸಂಪಾದನೆಗೆ ಅಂತ ಮಾಡ್ಕೊಂಡಿರೋ ರೂಲ್ಸ್ನಲ್ಲಿ ನಿನಗೆ 2 ಥಿಯೇಟ್ರು, 3 ಕಾಂಪ್ಲೆಕ್ಸು, ಸದಾಶಿವನಗರದಲ್ಲಿ 2 ಬಂಗ್ಲೆ. ಇನ್ನು ನೀನು, ನಿನಗೆ 75 ಲಾರಿ, 25 ಬಸ್ಸು, ಕಟ್ಕೊಂಡಿರೋಳಿಗೆ 2 ಮನೆ, ಇಟ್ಕೊಂಡಿರೋಳು 3 ಮನೆ. <laughs> ಇನ್ನು ನೀನು, ನಿನಗೆ 3 ಲೈವ್ ಬ್ಯಾಂಡು, 2 5 ಸ್ಟಾರ್ ಹೋಟೆಲ್ಲು, ಬ್ಲಡ್ಡಲ್ಲಿ BP, ಯೂರಿನಲ್ಲಿ ಶುಗರು. <laughs> ನಿಮ್ಮ ಮನೆ ಕಟ್ಟೋದಕ್ಕೆ ಕೂಲಿಯವ್ರು ಬೇಕು, ಮನೆ ಮುಸ್ರೆ ತಿಕ್ಕೋದಕ್ಕೆ ಕೂಲಿಯವ್ರು ಬೇಕು, ನಿಮ್ಮ ಮಕ್ಕಳನ್ನ ಮನೆಯಿಂದ ಸ್ಕೂಲ್ಗೆ, ಸ್ಕೂಲಿಂದ ಮನೆ ಕರ್ಕೊಂಡೋದಕ್ಕೆ ಆಟೋ ಡ್ರೈವರ್ಗಳು ಬೇಕು. ಆದ್ರೆ ಅವ್ರ ಮಕ್ಕಳು ಮಾತ್ರ ವಿದ್ಯಾಭ್ಯಾಸ ಬೇಡ ಅಲ್ಲ? ಈಗ ನಾನು ಹೇಳೋದೇ ರೂಲ್ಸ್ ಬರ್ಕೋ. 50% ಬಡ ಮಕ್ಕಳಿಗೆ, 50% ನಿಮ್ಮಂಥವ್ರಿಗೆ. ಇದು ಎಲ್ಲಿ ಮಾತ್ರ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಡಿಬೇಕು, ನಡೆಯುತ್ತೆ. ಇಲ್ಲ ಅಂದ್ರೆ ಬಡ ಮಕ್ಕಳು ಓದ್ತಾರೆ, ಸ್ಕೂಲು ಇರುತ್ತೆ, ಆದ್ರೆ ಅದನ್ನ ನೋಡೋದಕ್ಕೆ ನೀವುಗಳು ಯಾರು ಈ ಭೂಮಿ ಮೇಲಿರಲ್ಲ.
ಏನ ಏನ್ ಹೆದರ್ಸ್ತಾ ಇದೀಯಾ?
ನನಗೆ ಎದುರಿಸಿ ಅಭ್ಯಾಸ ಇಲ್ಲ, ಕತ್ತರಿಸ ಅಭ್ಯಾಸ. 5 ನಿಮಿಷ ಟೈಮ್ ಕೊಡ್ತೀನಿ, 5 ನಿಮಿಷ ಡಿಸೈಡ್ ಮಾಡು.
ಸರಿ, ನಿಮ್ ಪ್ರಕಾರನೇ ಎಲ್ರಿಗೂ ಅಡ್ಮಿಷನ್ ಕೊಡ್ತೀವಿ.
ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಶಾಸ್ತ್ರಿ ತಪ್ಪಲ್ಲ. ಇನ್ಮೇಲೆ ನಿಮ್ಮ ಮಕ್ಕಳೆಲ್ಲ ಇದೇ ಸ್ಕೂಲಲ್ಲಿ ಓದ್ತಾರೆ.
Heart is an important organ in our body. It's in the left portion of our chest. It pumps 72 times per minute. Oh, Kanakambari, what a surprise. Many, many happy returns of the day.
Thank you sir.
Wish you happy birthday.
Thank you.
ನನ್ನ ಲಾಸ್ಟ್ ಥಿಯರಿ ಕ್ಲಾಸ್ನಲ್ಲಿ ಹಾರ್ಟನ್ನ ಹೇಗೆ ಓಪನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಇವತ್ತು ಪ್ರಾಕ್ಟಿಕಲ್ ಆಗಿ ಹಾರ್ಟನ್ನ ಓಪನ್ ಮಾಡಿ ಬ್ಲಡ್ ವೆಸಲ್ಸ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡಿ, ಹಾಗೆ ರೆಕಾರ್ಡ್ ಮಾಡಿ. Okay?
Okay sir.
Come on, carry on.
Many many happy returns of the day Kanaka. ಈ ಬ್ಲೇಡ್ನ ತಗೋ ಕನಕ. ಇದನ್ನ ತಗೊಂಡು ನೋಡು, ಇದು ಹಾರ್ಟು, ಇದನ್ನ ಹೀಗೆ ಕುಯ್. ಆದ್ರೆ ಹಾರ್ಟಿಗೆ ಮಾತ್ರ ಡ್ಯಾಮೇಜ್ ಆಗಬಾರ್ದು. ಅದು ಯಾಕೆ ಅಂತ ನಿನಗೂ ಗೊತ್ತು ಅಲ್ವಾ? ನೋಡು, ಅದ್ರ ತುಂಬಾ ನೀನೇ ತುಂಬಿಕೊಂಡಿದ್ಯಾ ನೋಡು. ನನಗೆ ಎಷ್ಟೇ ನೋವಾಗ್ಲಿ ನಾನು ತಡ್ಕೋತೀನಿ, ಆದ್ರೆ ನಿನಗಿಷ್ಟೇ ಇಷ್ಟು ನೋವಾದ್ರೂ ನಾನು ಟೆನ್ಷನ್ ಆಗ್ಬಿಡ್ತೀನಿ. ಹಳೆದಲ್ಲ ಬೇಡ. ನೋಡು, ನಾನು ಟೆನ್ಷನ್ ಆದ್ರೆ ಆಮೇಲೆ ನಿನ್ಗೆ ಗೊತ್ತಲ್ಲ. ಇದು ತಗೋ, ಇದನ್ನ, ಈ ಬ್ಲೇಡ್ನ ತಗೋ ಕನಕ, ತಕೋಳೆ.
ನಂಗೆ ಗೊತ್ತಿತ್ತು ಅವಳು ಬರ್ತ್ಡೇ ದಿನಾನೇ ನಿನ್ನ ಡೆತ್ ಡೇ ಅಂತ.
My dear friends, ನೀವು ಬಾಡಿನ ಓಪನ್ ಮಾಡಿ ಎಲ್ಲೆಲ್ಲಿ ಏನೇನಿದೆ ಅಂತ ತಿಳ್ಕೊತೀರ. ಆದ್ರೆ ಈಗ ನಾನು ಬಾಡಿನ ಓಪನ್ ಮಾಡ್ದೇನೆ ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳ್ತೀನಿ, ನೀವು ಬರ್ಕೊಳ್ತಾ ಹೋಗಿ. ಓಕೆ my dear students, ಇವತ್ತಿನ ಪಾಠ ಬ್ಯಾಕ್ ಬೋನ್ ಇಂದ ಶುರು ಆಗುತ್ತೆ. My dear students, ಈಗ ಎಲ್ಬೋ ಬ್ರೇಕ್ ಆಗೋದು ನೋಡ್ಕೊಳ್ಳಿ. ಸ್ಟೂಡೆಂಟ್ಸ್, ಈಗ ಶೋಲ್ಡರ್ ಬೋನು ಪೀಸ್ ಪೀಸ್ ಆಗುತ್ತೆ. ಇವರಿಬ್ಬರು ಲೋ ಬ್ಯಾಕು ಢಮಾರೆ. ಈಗ ಇವನ್ ತೈ ಬೋನ್ ಹೇಗ್ ಕಟ್ಟಾಗುತ್ತೆ ಅಂತ ಡೆಮೋ ನೋಡಿ.
ಇವ್ ನೆಕ್ಕು ಉಳಿಯೋದೇ ಕಷ್ಟ. ಇನ್ನು ಹಾರ್ಟು ಹಾರ್ಟ್ ಇರೋನ್ ಮಾತ್ರ ಗೊತ್ತಾಗೋದು. ಆದ್ರೆ ಇವನ್ಗಿತ್ತು ಈಗ ಕಳೆದೋಯ್ತು. ಏಯ್, ಮೊದ್ಲು ಲಾಂಗ್ ಹಿಡಿಯೋದನ್ನ ಕಲಿಯೋ, ಆಮೇಲೆ ಆಟ ಆಡಿವಂತೆ. ಬರ್ಕೊಂಡ್ರಾ? ಇವನ್ ಕಿಡ್ನಿ ಪಾಪ. ದೇವ್ರೇ ನಿನ್ ಜೊತೆ ಬಂದ್ರು ನನ್ನಿಂದ ನಿನ್ನ ಬೇರೆ ಮಾಡೋಕ್ಕಾಗಲ್ಲ. ಇಂಥ 1000 ಜನ 100 ಜನ್ಮ ಎತ್ ಬಂದ್ರು ನನ್ನೇನು ಮಾಡೋಕ್ಕಾಗಲ್ಲ. ನೀನು ಕುತ್ತಿಗೆಗೆ ತಾಳಿ ಕಟ್ಟೋದು ನಾನೇ ಅಂತ ಬ್ರಹ್ಮ ಬರ್ದಿಟ್ಟಾಯ್ತು. ತಾಳಿ ಕಟ್ಟಿಸ್ಕೊಳಕ್ ಒಂದಿನ ಮುಂಚೆ ಹೇಳ್ಕಳ್ಸು. ಅಪ್ಪಟ ಅಪ್ಪಟ ಬಂಗಾರದಲ್ಲಿ ಮಾಡಿಸ್ತೀನಿ ತಾಳಿನ. ಎಲ್ಲಿ ತಪ್ಪು ನಡೆಯುತ್ತೋ.
ಡಾಕ್ಟ್ರೆ, ಇವ್ರ ಕಂಡೀಷನ್ ಎಲ್ಲ ಹೇಗಿದೆ?
ಏನ್ ಹೇಳಿ ಸರ್, ನನ್ನ 30 ವರ್ಷಗಳ ಎಕ್ಸ್ಪೀರಿಯನ್ಸ್ ನಲ್ಲಿ ಈ ತರ ಕೇಸ್ನ ನೋಡೂ ಇಲ್ಲ, ಕೇಳೂ ಇಲ್ಲ. ಮೇಲ್ ನೋಡಕ್ಕೆ ಎಲ್ಲರೂ ಚೆನ್ನಾಗೇ ಇದ್ದಾರೆ, ಆದ್ರೆ ಒಳಗಡೆ liver, heart, kidney, back bone ಎಲ್ಲ ಪುಡಿಪುಡಿ ಆಗೋಗ್ಬಿಟ್ಟಿದೆ. ಅಬ್ಬಬ್ಬಾ, it's very horrible. ಇದು ಸಾಮಾನ್ಯ ವ್ಯಕ್ತಿ ಹೊಡೆದಿರೋ ವಧೆ ಅಲ್ಲ ಅನ್ಸುತ್ತೆ.
ಗಂಡನ್ ಕಳ್ಕೊಂಡು 10 ವರ್ಷ ಬಾಳ್ದೆ, ಆದ್ರೆ ಮಾನನ್ ಕಳ್ಕೊಂಡು ಒಂದು ನಿಮಿಷನೂ ಬದುಕಕ್ಕಾಗಲ್ಲ. ವಯಸ್ಸಿಗೆ ಬಂದ ಮಗಳನ್ನ ನಮ್ಮ ಏರಿಯಾದಲ್ಲಿ ದಿನಾ ಒಬ್ಬ ರೇಗಿಸ್ತಾನೆ. ಹಣದ ಹೊಳೆನೆ ಹರಿಸ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ತಾನೆ. ಇವತ್ತವನು ಮನೆಗೆ ಬಂದಿದ್ದ. 10,000 ಅಡ್ವಾನ್ಸು ಇದನ್ನಿಟ್ಕೊಂಡು ನಾಳೆ ಬೆಳಿಗ್ಗೆ ನಿನ್ ಮಗಳನ್ನ ಸಿಂಗಾರ ಮಾಡಿ ಕರ್ಕೊಂಬ ಅಂತ ಎಲ್ರ ಮುಂದೆ ಹೇಳ್ಬಿಟ್ಟು ಹೋದ. ಹೇಗಾದ್ರೂ ಮಾಡಿ ನನ್ನನ್ನ, ನನ್ನ ಮಗಳನ್ನ ನೀವೇ ಕಾಪಾಡಬೇಕು.
ಸೀನಾ, ಇವರಿಬ್ಬರನ್ನ ಭದ್ರವಾಗಿ ಕರ್ಕೊಂಡೋಗಿ ಮನೆ ಸೇರ್ಸು. ನಾನು ಬರೋವರೆಗೂ ನೀನು ಅಲ್ಲೇ ಇರು.
ಶಾಸ್ತ್ರಿ, ಅದು
ಅಣ್ಣ ಮಾತು ಕೊಟ್ಟಾಯ್ತಲ್ಲ, ಇನ್ ನಿಮ್ ಮನೆ ಮುಂದೆ ಕಾಗೆ ಕಾಂತನು ಕೂಗಲ್ಲ. ವಧುನ್ ಕರ್ಕೊಂಬನ್ನಿ. ಅಕ್ಷತೆ ತಗೊಳ್ಳಿ, ನೀವು ತಗೊಳ್ಳಿ ಅಮ್ಮ. ಹಾಕಿ ಹಾರ ಬದಲಾಯಿಸ್ಕೊಳ್ಳಿ. ಮಾಂಗಲ್ಯ ಧಾರಣ ಮುಹೂರ್ತೋ ಸುಮುಹೂರ್ತೋಸ್ತು. ಮಾಂಗಲ್ಯ ತಗೊಳ್ಳಿ. ಆ ಗಟ್ಟಿ ಮೇಳ, ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೆ ಭದ್ನಾಮಿ ಶುಭಗೆ ತುಂ ಜೀವ ಶರದಾಂ ಶತಂ.
<laughs> ಆಮೇಲೆ ಆ ಬಾಂಬೆಯಿಂದ ಒಂದು 4 ಹುಡುಗಿಯರು ಬರ್ತಾರೆ ಅಂತ ಹೇಳಿದ್ನಲ್ಲ, ಬಂದ್ರ ಅವರು?
ಲೈನ್ ಮೇಲೆ ಅವರಣ್ಣ.
ಏ, ಅವ್ರಿಗೆಲ್ಲ ಕರೆಕ್ಟಾಗಿ ಪೇಮೆಂಟ್ ಮಾಡ್ರೆ, ಆಮೇಲೆ ನನ್ನ ಹೆಸರು ಹಾಳು ಮಾಡಬೇಡ್ರಿ.
ಸರಿ ಅಣ್ಣ,
ಆಮೇಲೆ ಆ ಮಿನಿಸ್ಟರ್ ಗೆಸ್ಟ್ ಹೌಸಿಗೆ ಕಳಿಸ್ತಾ?
ಕಳ್ಸಿದೀವಣ್ಣ.
ಹಾ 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 47. ಅಬ್ಬಾ ಅಬ್ಬಾ ಅಬ್ಬಾ, ಇಷ್ಟು ದಿನ ನಾನು ಸುಮ್ಮನೆ ಕರಿತಿದ್ದೆ ಅಂತ ನೀನು ಮಗಳನ್ನ ಕರ್ಕೊಂಡು ಬರ್ಲಿಲ್ಲ ಅಲ್ಲ? ಅಡ್ವಾನ್ಸ್ ಕೊಟ್ಟ ತಕ್ಷಣ ಟೈಮಿಗೆ ಕರೆಕ್ಟಾಗಿ ನೀನು ಜೊತೆಗೆ ಬಂದ್ಬಿಟ್ಟಿದೀಯಾ. ದುಡ್ಡಿದೆಯಲ್ಲ, ಏನ್ ಬೇಕಾದ್ರೂ ಮಾಡಿಸುತ್ತೆ. ಏಯ್, ನೀವ್ಯಾಕ್ರೆ ಇಲ್ಲಿಗೆ ಬರಕ್ ಹೋದ್ರಿ? ತಲೆಗೆಲೆ ಕೆಟ್ಟಿದೀಯಾ? ಶಾಸ್ತ್ರಿ,
ಏನೋ ಮಾಮ, ನಿನ್ನ ಹೆಂಡತಿ ಮಕ್ಕಳನ್ನ ಈ ಜಾಗದಲ್ಲಿ ನೋಡಿದ ತಕ್ಷಣ ಇಷ್ಟೊಂದು ಉರ್ಕೋತಾ ಇದೆಯಲ್ಲ? ಆ ಕಂಡೋರ್ ಹೆಣ್ಮಕ್ಳಾದ್ರೂ ಹಾಗೇನೆಮ್ಮ. ನೀವು ಹೋಗಿಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಬರ್ತೀನಿ.
ಬದಲಾಯಿಸ್ಕೊಂಬಿಡು ಈ ತಲೆ ಹಿಡಿಯೋ ಕೆಲಸನ, ಬದಲಾಯಿಸ್ಕೊಂಬಿಡು. ಇಲ್ಲ ಅಂದ್ರೆ ಅನ್ಯಾಯವಾಗಿ ತಗ್ಲಾಕೊಂಡ್ಬಿಡ್ತೀಯ. ಮಕ್ಕಳು ಕುಡಿಯೋದು ಹಾಲನ್ನ, ನೀನು ಕುಡಿಯೋದು ಆಲ್ಕೋಹಾಲ್ನ,
ಹಂಗಾದ್ರೆ ನೀನ್ ಕುಡಿಯೋದು?
ನಿನ್ನ ರಕ್ತನ. ಏ ಮಾಮ, ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಈ ಶಾಸ್ತ್ರಿ ತಪ್ಪಲ್ಲ.
ರಾಮಶಾಸ್ತ್ರಿ,
ನಾನು ರಾಮಶಾಸ್ತ್ರಿ ಫ್ರೆಂಡು. ಆಕ್ಸಿಡೆಂಟಲ್ಲಿ ರಾಮಶಾಸ್ತ್ರಿ ಸತ್ತೋದ. ಕೊಳತ್ ನಾರ್ತಾ ಇದ್ದ ಬಾಡಿನ ಪೊಲೀಸ್ನವರಲ್ಲೇ ದಹನ ಮಾಡಿ ಈ ಬೂದಿ ಕೊಟ್ರು.
ಯಾಕೋ ಯಾಕೋ ಸತ್ತೋದ ಅಂತ ಸುಳ್ಳು ತಂದ್ಕೊಟ್ಟೆ? ಯಾಕೋ ಯಾಕೆ ಸುಳ್ಳು ಹೇಳಿದೆ?
ಅಪ್ಪ, ಅವನದೇನು ತಪ್ಪಿಲ್ಲಪ್ಪ, ನಾನೇ ಸುಳ್ಳೇಳಿ ಬೂದಿನ ಕೊಟ್ಟು ಕಳಿಸ್ದೆ.
ಲೇ ಲೇ, ಮೊದಲನೇ ಸಲ ನೀನ್ ನನ್ನ ಅಪ್ಪ ಅಂದಾಗ ಆನಂದದಿಂದ ಮುತ್ತುಕೊಟ್ಟೆ, ಹಸಿವು ಅಂದಾಗ ಕೈ ತುಂಬ ತುತ್ತು ಕೊಟ್ಟೆ. ನಾ ಸತ್ರ ಕೊಳ್ಳಿ ಇಡೋದಕ್ಕೆ ನನ್ನ ಕರುಳು ಬಳ್ಳಿ ಇದೆ ಅಂತ ಅನ್ಕೊಂಡಿದ್ದೆ. ಛೇ, ನೀ ಸತ್ತೆ ಅಂತ ಸುದ್ದಿ ಬಂದಾಗ ಅಯ್ಯೋ ಎಷ್ಟು ಸಂಕಟ ಪಟ್ನೋ ನಾನು. ಆದ್ರೆ ಇವತ್ತು ರೌಡಿಯಾದ ನೀನು ನನ್ನ ಎದುರಿಗೆ ಜೀವಂತ ಇದ್ದೀಯಲ್ಲ ಅಂತ ಸಂಕಟ ಪಡ್ತಾ ಇದ್ದೀನಿ.
ಅಯ್ಯೋ ಚಂಡಾಳ, ಎಂಥ ಪರಿಸ್ಥಿತಿಲಿ ಏನೆಲ್ಲ ಮಾಡಿ ಎಷ್ಟೊಂದು ಆಸೆ ಇಟ್ಕೊಂಡು ನಿನ್ನ ಓದಕ್ ಕಳ್ಸಿದ್ರಲ್ಲೋ, ಅದನ್ನೆಲ್ಲ ಸುಟ್ಟು ಬೂದಿ ಮಾಡ್ಬಿಟ್ಟಿಯಲ್ಲೋ.
ಏನಣ್ಣ, ಯಾವತ್ತು ನೋಡ್ದಿರೋ ತರ ನೋಡ್ತಾ ಇದೀಯಾ?
ಎಲ್ಲಿ ಮದುವೆ ಆಗಿ ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತ್ ಬಿಡ್ತೀನೋ ಅಂತ ನೋಡ್ತಾ ಇದ್ದೀನಿ.
ಆಹಾಹಾಹಾ, ನಾನ್ ಮದ್ವೆ ಆಗಿ ಗಂಡನ್ ಮನೆಗ್ ಹೋದ್ಮೇಲೆ ನೀ ನನ್ನ ಮರಿದೇ ಇದ್ರೆ ಸಾಕು.
ಅಣ್ಣ ತಂಗಿ ಇಬ್ರು ಯಾರನ್ ಯಾರ್ ಮರೆಯೋದು ಅಂತ ಮಾತಾಡ್ತಾ ಮಾತಾಡ್ತಾ ತಲೆಗೆ ಹೂ ಮುಟ್ಕೊಳ್ಳೋದೇ ಮರ್ತದೆ ಅಲ್ವಾ? ತಗೋ
ಕೊಡಮ್ಮ. ಅಣ್ಣ, ನೀ ಮುಡ್ಸು.
ಕೊಡು, ತಿರುಗು. ಅಮ್ಮ, ಗಂಡಿನ ಕಡೆಯವ್ರು ಬರೋ ಟೈಮ್ ಆಯ್ತು.
ಆ.
ಅಪ್ಪ ಕಾಣಿಸ್ತಾನೆ ಅಲ್ವಲ್ಲ, ಎಲ್ಲಮ್ಮ?
ಅದು ತಮ್ಮನ್ನ ಮನೆ ಕರೆಸಿ ಮಗಳನ್ನ ತೋರಿಸಿ ಆಮೇಲೆ ಮದುವೆ ಮಾಡೋದಕ್ಕಾಗೋದಿಲ್ಲ ಅನ್ನೋದು ತಮಗೆ ಅವಮಾನ ಮಾಡ್ದಾಗುತ್ತೆ. ಅದಕ್ಕೆ ನಾನೇ ಇಲ್ಲಿವರೆಗೆ ಬಂದ್ಬಿಟ್ಟೆ. ದಯವಿಟ್ಟು ತಾವು ಹೊರಟು ಬಿಡಿ.
ಏನಪ್ಪ ನೀವು ಗಂಡಿನ ಕಡೆ ಬರೋ ಟೈಮಲ್ಲಿ ಎಲ್ಲೋಗಿದ್ರಿ?
ಅದು ಅವನ್ನ ಬರಬೇಡ ಅಂತ ಹೇಳೋದಕ್ಕೆ ಹೋಗಿದ್ದೆ.
ಬರ್ಬೇಡ ಅಂತ?
ಒಳ್ಳೆ ಸಂಬಂಧನ ಬೇಡ ಅಂತ ಹೇಳಿ ಬಂದಿದ್ದೀರಲ್ಲ, ಏನಾಗಿದೆ ನಿಮ್ಗೆ?
ಅಪ್ಪ, ಕಾಲ್ ಕಾಲಕ್ಕೆ ತಂಗಿ ಮದುವೆ ಮುಗ್ದೋಗಿದ್ರೆ ನಮಗೂ ನೆಮ್ಮದಿ ಇರೋದು. ನೀವು ನೋಡಿದ್ರೆ ಗಂಡಿನ ಕಡೆಯವ್ರನ್ನ ಬರ್ಬೇಡ ಅಂತ ಹೇಳಿದಿರಲ್ಲ.
ನಾನು ಏನೇ ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ. ಇಲ್ಲಿ ನೋಡಿ, ನಿನ್ನ ಮಗನಿಗೆ MBBS ಓದೋದಕ್ಕೆ BGS ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ನಾನು ಯೋಚನೆ ಮಾಡಿದೆ, ಮಗಳ ಮದುವೆನೋ ಅಥವಾ ಮಗ ಡಾಕ್ಟರ್ ಆಗೋ ಸರಿನೋ ಅಂತ. ಮಗ ಡಾಕ್ಟರ್ ಆಗೋದೇ ಸರಿ ಅಂತ ಅನ್ನಿಸ್ತು. ಇವನಿಗೆ ಮೆರಿಟ್ ಮೇಲೆ ಸೀಟ್ ಸಿಕ್ಕಿದೆ ನಿಜ, ಆದ್ರೆ ಇವನು ಓದಿ ಪಾಸ್ ಮಾಡೋ ಅಷ್ಟೊತ್ತಿಗೆ 5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಮಗಳ ಮದುವೆಗೆ ಅಂತ ತೆಗೆದಿಟ್ಟ ಹಣ ಇದಕ್ಕೆ ಸಾಕಾಗೋದಿಲ್ಲ. ಅದಕ್ಕೆ ಅವಳ ಮೈ ಮೇಲಿನ ಒಡವೆನೂ ಬೇಕಾಗುತ್ತೆ. ಅದಕ್ಕೆ ಸದ್ಯಕ್ಕೆ ಮದುವೆ ಬೇಡ ಅಂತ ಹೇಳಿದೆ.
ಅಪ್ಪ, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗಿತ್ತು.
ಯೋಚನೆ ಮಾಡದೆ ನಿರ್ಧಾರ ಮಾಡಲ್ವೋ? ನಿರ್ಧಾರ ಮಾಡಿದ್ಮೇಲೆ ಬದಲಾಯಿಸೋದಿಲ್ಲ.
ಒಡವೆ ಅಲ್ಲ ರೀ, ಅವಳು ಬಾಳನ್ನೇ ಒತ್ತೆ ಇಟ್ಟು ಮಗನ್ ಓದಿಸ್ತೀನಿ ಅಂತಿದ್ದೀರಲ್ಲ, ಇದ್ ಯಾವ ನ್ಯಾಯ?
ಅಮ್ಮ, ಅಪ್ಪನ್ ಹಾಗೆಲ್ಲ ಮಾತಾಡ್ಬೇಡಮ್ಮ. ಅಣ್ಣ ದೊಡ್ಡ ಡಾಕ್ಟರ್ ಆದ್ಮೇಲೆ ಕೋಟಿಗಟ್ಲೆ ಖರ್ಚು ಮಾಡಿ ತಂಗಿ ಮದ್ವೆ ಮಾಡ್ಲಿ ಅಂತ ಅಪ್ಪನ ಆಸೆಮ್ಮ, ಅಲ್ವೇನಪ್ಪ? ಅಣ್ಣ ಡಾಕ್ಟರ್ ಆಗೋ ಅಪ್ಪನ ಆಸೆನ ನಾವ್ ಸಂತೋಷವಾಗಿ ನೆರವೇರ್ಸ್ಬೇಕಮ್ಮ. ಅಪ್ಪ, ನೀವ್ ತಗೊಳ್ಳಿ.
ಏಯ್, ಬಿಚ್ಚೆ ಸೀರೆನಾ? ಬಿಚ್ಚೆ.
ಅಮ್ಮ, ದೊಡ್ಡ ಮರೆ ಕೊಟ್ರು ಉಟ್ಕೊಳ್ಳಿ ಅಂತ.
ನಾನ್ ಇಷ್ಟಪಟ್ಟ ಸೀರೆನ ಅಮ್ಮ ಅಲ್ಲ, ಆ ಬ್ರಹ್ಮ ಕೊಟ್ರು ನನ್ಗಿಷ್ಟ ಆಗಲ್ಲ. ಬಿಚ್ಚೆ. ಏನೇ ಮುಖ ನೋಡ್ತಾ ಇದ್ಯಾ? ಬಿಚ್ಚೆ ಸೀರೆನಾ?
ಅಮ್ಮ ಬೇಡಮ್ಮ.
ಬಿಚ್ಚೆ.
ಅಯ್ಯೋ ಬೇಡಮ್ಮ.
ಆಫ್ಟರ್ ಆಲ್ ಮುಸ್ರೆ ತಿಕ್ಕೋ ನೀನು ನನ್ನ ಕೈ ಮುಟ್ಟು ಮಾತಾಡ್ತೀಯಾ?
ಅಮ್ಮ ಬೇಡಮ್ಮ, ಅಯ್ಯೋ ಬೇಡಮ್ಮ, ಕೈ ಮುಗಿತೀನಿ ಬೇಡಮ್ಮ.
ಪಾರು, ಅದು
ಬಾರ ಇಲ್ಲಿ.
Yes madam.
ಬೆಂಕಿ ಹಚ್ಚೋ ಇದಕ್ಕೆ.
ಬೇಡ ಮೇಡಮ್,
ಹೇಳ್ದಷ್ಟು ಕೇಳು, ಬೆಂಕಿ ಹಚ್ಚು.
ಆಯ್ತು.
ನಾನ್ ಉಟ್ಕೊಂಡಿದ್ದು, ನಾನ್ ಇಷ್ಟಪಟ್ಟಿದ್ದು, ಯಾರು ಉಟ್ಕೋಬಾರ್ದು, ಯಾರು ಮುಟ್ಬಾರ್ದು. ನನ್ಗದಿಷ್ಟ ಆಗಲ್ಲ.
ಗಂಡು ಮಕ್ಳು ಇಲ್ದಿರೋ ಮನೆಯಲ್ಲಿ ಇವಳನ್ನೇ ಗಂಡು ಅಂತ ತಿಳ್ಕೊಂಡ್ ಬೆಳ್ಸಿದ್ರಲ್ಲ, ನೋಡಿ ಅವಳ ದುರಹಂಕಾರನ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಆ ದೇವರಿಗೆ ಗೊತ್ತು.
ಈ ದಂಡರಾಜನ್ ರಕ್ತ ಅಂದ್ರೆ ಹಾಗೆ ಇರುತ್ತೆ. ಹೋಗೆ ಕೆಲಸ ನೋಡು.